Welcome. ಅಧ್ಯಾಯ ಒಂದು, ಸಂಖ್ಯೆಗಳನ್ನು ತಿಳಿಯುವುದು, ಗಣಿತ ಆರನೇ ತರಗತಿ, part twelve. ಬಳಕೆಯಲ್ಲಿರುವ ದೊಡ್ಡ ಸಂಖ್ಯೆಗಳು. ಹಿಂದಿನ ತರಗತಿಯಲ್ಲಿ ನಾವು ಉದ್ದವನ್ನು ಅಳೆಯಲು ಸೆಂಟಿಮೀಟರ್ ಎಂಬ ಮೂಲವನ್ನು ಬಳಸುತ್ತೇವೆ ಎಂದು ಕಲಿತಿದ್ದೇವೆ. ಯಾವ ಉದ್ದ ಅಳೆಯಲಿಕ್ಕೆ ಸೆಂಟಿಮೀಟರ್ ಬಳಸ್ತೀವಿ ನಾವು? ಪೆನ್ಸಿಲಿನ ಉದ್ದವನ್ನು, ಪುಸ್ತಕ, ನೋಟ್ಬುಕ್, ಪುಸ್ತಕದ ಅಗಲ ಇತ್ಯಾದಿ ಅಳೆಯಲು ಸೆಂಟಿಮೀಟರ್ನಲ್ಲಿ ಗುರುತುಗಳಿವೆ. ಅದು ಒಂದು ಊರಿನಿಂದ ಇನ್ನೊಂದು ಊರಿಗೆ ಡಿಸ್ಟೆನ್ಸ್ ಅಳಿಬೇಕಂದ್ರೆ ಅವಾಗ ನಮ್ಗ ಕಿಲೋಮೀಟರ್ ಬೇಕಾಗ್ತದೆ. ಬಟ್ ಸೆಂಟಿಮೀಟರ್ ಯಾವಾಗ ಯೂಸ್ ಮಾಡ್ತೀವಿ? ಪೆನ್ಸಿಲ್, ಪುಸ್ತಕ ಅಳಿಲಿಕ್ಕೆ. ಆದ್ರೆ ಪೆನ್ಸಿಲಿನ ದಪ್ಪವನ್ನು ಅಳೆಯಲು ಸೆಂಟಿಮೀಟರ್ ತುಂಬಾ ದೊಡ್ಡದಾಗುವುದರಿಂದ ಅದನ್ನು ಅಳೆಯಲು ಮಿಲಿಮೀಟರ್ ಬಳಸುತ್ತೇವೆ. ಅದರದ್ದು ಅಗಲ ಒಂದು ರೇಡಿಯಸ್ ಇರ್ತದಲ್ಲ ಅದ್ರದ್ದು, ಅದನ್ನು ಅಳಿಬೇಕು ಪೆನ್ಸಿಲ್ ಅಂತಂದ್ರೆ ಮಿಲಿಮೀಟರ್ ಯೂಸ್ ಮಾಡ್ಬೇಕು. ಯಾಕಂದ್ರೆ ಸೆಂಟಿಮೀಟರ್ ಇರಂಗಿಲ್ಲ, ಪೂರ್ತಿ ಸೆಂಟಿಮೀಟರ್ ಇರಂಗಿಲ್ಲ ಅದು. ಎ ಹತ್ತು ಮಿಲಿಮೀಟರ್ ಅಂತಂದ್ರೆ ಒಂದು ಸೆಂಟಿಮೀಟರ್. ನಮ್ಮ ತರಗತಿ ಕೋಣೆ ಅಥವಾ ಶಾಲಾ ಕಟ್ಟಡದ ಉದ್ದವನ್ನು ಅಳತೆ ಮಾಡಲು ಸೆಂಟಿಮೀಟರ್ ತುಂಬಾ ಚಿಕ್ಕದಾಗುತ್ತದೆ. ಅದಕ್ಕಾಗಿ ನಾವು ಮೀಟರ್ ಅನ್ನು ಉಪಯೋಗಿಸುತ್ತೇವೆ. ಮೀಟರ್ ಅಳತೆ ಮಾಡ್ತೀವಿ. ಬಟ್ಟೆ ಅಳಿಲಿಕ್ಕೂ ಮೀಟರ್ ಯೂಸ್ ಮಾಡ್ತಾರೆ, ಸೆಂಟಿಮೀಟರ್ ಯೂಸ್ ಮಾಡಂಗಿಲ್ಲ. ಬಿ ಒಂದು metre is equal to hundred centimetre ಅಂದ್ರ ಒನ್ ಥೌಸಂಡ್ ಮಿಲಿಮೀಟರ್ ಅಂತ ಆಗ್ತದೆ. ಅಂದ್ರೆ ಅತ್ಯಂತ ಸಣ್ಣ ಯೂನಿಟ್ ಯಾವುದು? ಮಿಲಿಮೀಟರ್. ಆದ್ರೆ ಸಾಮಾನ್ಯವಾಗಿ ಬಳಕೆಯೊಳಗಿರುವ ಹೆಚ್ಚು ಸೆಂಟಿಮೀಟರ್, ಮೀಟರ್. ಎರಡು ನಗರಗಳ ಉದಾಹರಣೆಗೆ ದೆಹಲಿ ಅಥವಾ ಮತ್ತು ಮುಂಬೈ ಅಥವಾ ಚೆನ್ನೈ ಮತ್ತು ಕೋಲ್ಕತ್ತಾ ನಡುವಿನ ದೂರವನ್ನು ಹೇಳುವಾಗ ಮೀಟರ್ ಕೂಡ ತುಂಬಾ ಚಿಕ್ಕದಾಗುತ್ತದೆ. ಅದಕ್ಕಾಗಿ ನಮಗೆ ಕಿಲೋಮೀಟರ್ಗಳು ಬೇಕಾಗ್ತವೆ. ಸಿ ಒಂದು kilometre is equal to one thousand metre. Kilo ಅಂದ್ರೆ ಒನ್ ಥೌಸಂಡ್ ಅಂತ ನೆನ್ಪಿಟ್ಕೊಂಡ್ಬಿಡ್ಬೇಕು. ಅವಾಗ ಮೀಟರ್ ಕನ್ವರ್ಟ್ ಮಾಡ್ಬೇಕಂತ ಥೌಸಂಡ್ ಹಚ್ಬಿಡ್ಬೇಕಲ್ಲಿ. ಒಂದು ಕಿಲೋಮೀಟರ್ಗೆ ಎಷ್ಟು ಮಿಲಿಮೀಟರ್ಗಳಾಗುತ್ತವೆ ಅಳಬೇಕು. ಒಂದು ಕಿಲೋಮೀಟರ್ ಅಂತ ಒಂದು ಮೀಟರ್ ಅಂದ್ರೆ ಒನ್ ಥೌಸಂಡ್ ಮಿಲಿಮೀಟರ್ ಆಗಿರುವುದರಿಂದ ಇಲ್ಲಿ ಒಂದು ಮೀಟರ್ ಅಂದ್ರೆ ಒಂದು ಥೌಸಂಡ್, ಇದು ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಇದು ಕಿಲೋಮೀಟರ್ ಆಗ್ಬೇಕು ಇಲ್ಲಿ ಟೆಕ್ಸ್ಟ್ ಬುಕ್ನಾಗ. ಒಂದು ಕಿಲೋಮೀಟರ್ ಅಂತಂದ್ರೆ ಒನ್ ಥೌಸಂಡ್ ಮೀಟರ್, ಒಂದು ಸಾವಿರ ಮೀಟರ್. ಓಕೆ, ಕಿಲೋ ಅಂದ್ರೆ ಥೌಸಂಡ್, ಮಿಲಿಮೀಟರ್ ಅಂದ್ರೆ ಒಂದು ಮೀಟರ್ ಅಂದ್ರೆ ಎಷ್ಟು? ಥೌಸಂಡ್ ಮಿಲಿಮೀಟರ್. ಅದಕ್ಕೆ ಇಂಟು ಥೌಸಂಡ್ ಮಾಡಿ ಅವಾಗ ಮಿಲಿಮೀಟರ್ನ ಕನ್ವರ್ಟ್ ಆಗ್ತದೆ. ಮಲ್ಟಿಪ್ಲೈ ಮಾಡೋದಂದ್ರೆ ಹೆಂಗ? ಒನ್ ಅಂತ ಬರಿಬೇಕು. ಎಷ್ಟು ಜೀರೋ ಅದ ಇಲ್ಲಿ? ಮೂರ್ ಜೀರೋ ಅದ ಇಲ್ಲಿ, ಮೂರ್ ಜೀರೋ. ಅದಕ್ಕೆ ನಾವು ಆರ್ ಜೀರೋ ಬರಿಬೇಕು ಇಲ್ಲಿ. ಇಲ್ಲಿ ಮೂರ್ ಜೀರೋ, ಇಲ್ಲಿ ಮೂರ್ ಜೀರೋ. ಎಷ್ಟು ಬಂತು? ಕಾಮ ಕೊಟ್ರೆ ಮೂರ್ ಸ್ಥಾನ ಬಿಟ್ಟು ಎರಡ್ ಸ್ಥಾನ ಬಿಟ್ಟು ಕಾಮ ಕೊಟ್ರೆ ಹತ್ತು ಲಕ್ಷ ಮಿಲಿಮೀಟರ್ ಆಗ್ತದೆ. ನಾವು ಅಕ್ಕಿ ಅಥವಾ ಗೋಧಿಯನ್ನು ಕೊಳ್ಳಲು ಅವಾಗ ಎದ್ರಾಗ ತಗೋತೀವಿ? ನಾವು ಮಾರುಕಟ್ಟೆಗೆ ಹೋಗುತ್ತೇವೆ, ಕಿಲೋಗ್ರಾಂಗಳಲ್ಲಿ ಅವುಗಳನ್ನು ಖರೀದಿಸುತ್ತೇವೆ. ಕಿಲೋಗ್ರಾಮ್ನ ತಗೋತೀವಿ ಅವನು. ಯಾಕ? ಆದರೆ ಶುಂಠಿ, ಮೆಣಸು, ಏಲಕ್ಕಿ ನಮಗೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬೇಕಾಗದಿರುವುದರಿಂದ ನಾವು ಅವುಗಳನ್ನು ಗ್ರಾಮ್ಗಳಲ್ಲಿ ಖರೀದಿಸುತ್ತೇವೆ. ನೀವೇನಾದರೂ ರೋಗಿಗಳಿಗೆ ಕೊಡುವಂತಹ ಮಾತ್ರೆಗಳ ತೂಕವನ್ನು ಗಮನಿಸಿದ್ದೀರಾ? ಅವು ತುಂಬಾ ಚಿಕ್ಕದು, ಅದನ್ನು ಮಿಲಿಗ್ರಾಮ್ಗಳಲ್ಲಿ ಮಿಲಿಗ್ರಾಮ್ನ ಇರ್ತಾವ ಅವೆಲ್ಲ. ಒಂದು gram is equal to thousand ಒಂದು ಸಾವಿರ ಮಿಲಿಗ್ರಾಮ್ಗಳು. ಒಂದು ಬಾಲ್ಡಿಯಲ್ಲಿ ಎಷ್ಟು ನೀರು ಕುಡಿಯಬಹುದು? ಸಾರಿ, ಹಿಡಿಯಬಹುದು? ಒಂದು ಬಕೆಟ್ನಾಗ ಎಷ್ಟು ನೀರು ಹಿಡಿತದ? ಸಾಮಾನ್ಯವಾಗಿ ಇಪ್ಪತ್ತು ಲೀಟರ್ ಹಿಡಿತದ ಒಂದು ಬಕೆಟ್ನಾಗ. ಲೀಟರ್ ಗಾತ್ರವನ್ನು ಲೀಟರ್ನಲ್ಲಿ ನೀಡ ನೀಡಿರುತ್ತಾರೆ. ಆದರೆ ಕೆಲವೊಮ್ಮೆ ನಮಗೆ ಚಿಕ್ಕ ಮೂಲಮಾನ ಮಿಲಿ ಲೀಟರ್ ಬೇಕಾಗುತ್ತದೆ. ತಲೆಗೂದಲ ಎಣ್ಣೆ ಶುದ್ಧೀಕರಿಸುವ ದ್ರಾವಣ ಅಥವಾ ಲಘುಪೇಯಗಳಿರುವ ಸೀಸೆಗಳ ಮೇಲೆ ಹಚ್ಚಿರುವ ಚೀಟಿಗಳಲ್ಲಿ ದ್ರವದ ಪ್ರಮಾಣವು ಮಿಲಿ ಲೀಟರ್ಗಳಲ್ಲಿ ಬರೆದಿರ್ತಾರೆ. ಔಷಧದ ಮೇಲೆ ಅದು ಎಷ್ಟದ ಇದು ಅಂತ ಹೇಳಿ ಡಾಕ್ಟರ್ ಬರ್ದು ಕೊಡ್ತಾರೆ. ಎಷ್ಟು ಎಮ್ ಎಲ್ ಹಾಕ್ಬೇಕಂತ ಬರ್ದು ಕೊಡ್ತಾರೆ ಡಾಕ್ಟರ್ಗಳು. ಥರ್ಟಿ ಎಮ್ ಎಲ್ ಹಾಕ್ರಿ, ಟ್ವೆಂಟಿ ಎಮ್ ಎಲ್ ಹಾಕ್ರಿ ಈ ಔಷಧ ಅಂತದ್ರ ಮೇಲೆ ಬರ್ದಿರ್ತಾರೆ ಎಷ್ಟು ಟೈಮ್ ಹಾಕ್ಬೇಕಂತ ಹೇಳಿ. ಒಂದ್ ಲೀಟರ್ is equal to ಒಂದು ಸಾವಿರ ಮಿಲಿ ಲೀಟರ್ಗಳು. ಈ ಎಲ್ಲಾ ಮೂಲಮಾನ ಪದಗಳಲ್ಲಿ ಕಿಲೋ, ಮಿಲಿ, ಸೆಂಟಿ ಎಂಬಂತಹ ಕೆಲವು ಸಾಮಾನ್ಯ ಪದಗಳನ್ನು ನೀವು ಗಮನಿಸಿ. ಇವುಗಳಲ್ಲಿ ಕಿಲೋ ಅತ್ಯಂತ ದೊಡ್ಡದು, ಮಿಲಿ ಅತ್ಯಂತ ಚಿಕ್ಕದು ಎಂಬುದನ್ನು ನೆನಪಿಡಿ. ಕಿಲೋ ಎಂದರೆ ಒಂದು ಸಾವಿರ ಪಟ್ಟು ಜಾಸ್ತಿ ದೊಡ್ಡದು ಅಂತ ಅರ್ಥ. ಮಿಲಿ ಅಂದ್ರೆ ಒಂದು ಸಾವಿರ ಪಟ್ಟು ಚಿಕ್ಕದು ಅಂತ ಅರ್ಥ. ಸೆಂಟರ್ನಾಗ ಯಾವ್ದು ಬರ್ತದ? ಮೀಟರ್ ಬರೋದು ಮಿಡಲ್. ಕಿಲೋಮೀಟರ್ ಅಂದ್ರೆ ಒಂದ್ ಥೌಸಂಡ್ ಪಟ್ಟು ಜಾಸ್ತಿ, ಮಿಲಿ ಮೀಟರ್ ಅಂತಂದ್ರೆ ಒಂದ್ ಥೌಸಂಡ್ ಪಟ್ಟು ಚಿಕ್ಕದು. ಒಂದು ಕಿಲೋಗ್ರಾಮ್ is equal to ಒಂದು ಸಾವಿರ ಗ್ರಾಮಗಳು, ಒಂದು ಗ್ರಾಮ್ ಈಕ್ವಲ್ ಟು ಒಂದು ಸಾವಿರ ಮಿಲಿಗ್ರಾಮಗಳು. ಹೀಗೆ ಸೆಂಟಿಯು ನೂರು ಪಟ್ಟು ಚಿಕ್ಕದು ಎಂದು ಸೂಚಿಸುತ್ತದೆ. ಒಂದು ಮೀಟರ್ is equal to ಎಷ್ಟು ಬರ್ತದೆ? ಒಂದು ನೂರು ಸೆಂಟಿಮೀಟರ್ ಬರ್ತದೆ. Please subscribe my channel, hit the bell icon and save the playlist. Thank you very much. Bye bye.